ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ಭಾಳಷ್ಟು ಪುಸ್ತಕಗಳು ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿ ಮೇಲೆ ಇವತ್ತು ಪಬ್ಲಿಷ್ ಆಗ್ತಾ ಇರೋ ಪುಸ್ತಕಗಳು ನೂರಾರು, ಭಾಳ ಚೆನ್ನಾಗಿರೋ ಪುಸ್ತಕಗಳು. ಈಗ for instance the sixth extinction, ಅದ್ರ ಬಗ್ಗೆ ಒಂದು ಪುಸ್ತಕ ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಮ್ಮ, ವಿತ್ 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 ಎಕ್ಸಾಂಪಲ್ಸ್. ಇದು ನನಗೆ ತುಂಬ ಇಷ್ಟವಾದಂಥ ಒಂದು ಪುಸ್ತಕ, Confession of Recovering Environmentalist and Other Essays. ಇದರಲ್ಲಿ ನಾನು ಸಾಕು ಸಾಕಷ್ಟು ನಂದು ನೋಟ್ಸು ಕೂಡ ಮಾಡ್ಕೊತಿರ್ತೀನಿ. ಏನು ಉದಾಹರಣೆಗೆ first May two thousand twenty ತ್ರೀನಲ್ಲಿ ಏನು ಬಂದಿತ್ತು ಇದಕ್ಕೆ ಸಂಬಂಧಪಟ್ಟಿರೋದನ್ನು ಇಲ್ಲಿ ಬರ್ಕೊತೀನಿ. ಇಲ್ಲಿ ಏನು global real wages have fallen, ಪ್ರಪಂಚದ ಎಲ್ರಿಗೂ ಕೂಡ ವೇಜಸ್ ಅನ್ನೋದು ಕಡಿಮೆ ಆಗ್ತಾ ಇದೆ. ಯಾಕೆ? Poverty is rising and inequality entrenched than ever, the people voices not being heard all over the world. ಇದು ನಮಗೂ ಕೂಡ ಭಾಳ ಚೆನ್ನಾಗಿ ಅಪ್ಲೈ ಆಗುತ್ತೆ. Then disturbing level of mistrust, ಒಬ್ಬರ ಮೇಲೆ ನಂಬಿಕೆಯೇ ಇಲ್ಲ. ಅದು ನಮ್ಮ ದೇಶದಲ್ಲಿ ಇತ್ತೀಚೆಗೆ ಜನಗಳಿಗೆ ವಾಯ್ಸ್ ಇಲ್ಲ. ನಾನು ರಿಟ್ ಪಿಟಿಷನಲ್ಲಿ ಅದನ್ನೇ ಹೇಳಿರೋದು. ಒಬ್ಬ ಕಂಪನಿಯನ್ನು ನಂಬುತ್ತೀರಿ ನೀವು, ಅವನಿಗೆ ಫುಲ್ ಫ್ರೀಡಮ್ ಕೊಡ್ತೀರಿ, ಅವನು ಮೇಲೆ ಪೆಟಿಷನ್ ಅವನು ಅವನು ಏನಾದ್ರೂ ಪೊಲ್ಯೂಷನ್ ಮಾಡಿದ್ರೆ ಆಮೇಲೆ ಜನ ಅಪೀಲ್ ಹೋಗಬೇಕು, ಆಮೇಲೆ ನೀವು ಫೈನ್ ಹಾಕಬೇಕು, ಅವನ್ನ ಅದನ್ನು ಸರಿಪಡಿಸ್ತೀವಿ ಫೈನ್ ಹಾಕಿ ಅಂತೇಳಿ, ಸರಿಪಡಿಸ್ತೀವಿ ಅಂತ ಮುಚ್ತೀವಿ ಅಂತ ಹೇಳಿಲ್ಲ. ಅದೇ ಇವತ್ತಿನ ಸ್ಪೆಷಾಲಿಟಿ. ಇವತ್ತು ಸುಪ್ರೀಂ ಕೋರ್ಟ್ ಸ್ಪೆಷಾಲಿಟಿ ಏನಂದರೆ ಮುಚ್ತೀವಿ, ಜನಗಳಿಗೆ ಅನಾನುಕೂಲ ಆದರೆ ಖಂಡಿತ ಸುಪ್ರೀಂ ಕೋರ್ಟ್ ಕಣ್ಮುಚ್ಕೊಂಡು ಕೂತ್ಕೊಳ್ಳಲ್ಲ. ಅದಕ್ಕೆ ನನಗೆ ತುಂಬ ಸಂತೋಷ ಆಗಿತ್ತು. ಸೊ ನನ್ನ ರಿಟ್ ಪಿಟಿಷನಲ್ಲಿ ನಾನು ಇದನ್ನೇ ಹೇಳಿರೋದು. ಸೊ ಇಲ್ಲಿ we are the masters of our fate and we need to shape stable and equitable world and social justice. ಇದು ನಾವು ಮಾಡಬೇಕಾಗಿದೆ ಅಂತ. Sustainable and stable future needs of the hour. ಇದನ್ನು ಸುಪ್ರೀಂ ಕೋರ್ಟ್ ಜಡ್ಜ್ ಚಂದ್ರಚೂಡ್ ಅವರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಸಸ್ಟೈನಬಲ್, ಹಾನಿ ಆಗದಂಗೆ ಇರಬೇಕು ಭೂಮಿ, ಭೂಮಿ ಜೊತೆಗೆ ಜನ. ಸೊ ಆಮೇಲೆ sustainable development goal, climate change, what is required ನಾವು.
Low carbon era. ನಮಗೆ ಬೇಕಾಗಿರೋದು ಲೋ ಕಾರ್ಬನ್ ಎರಾ. ಸೊ ಈ ರೀತಿಯಲ್ಲಿ ನಾನು ಸಂಬಂಧಪಟ್ಟಂಥ ವಿಷಯಗಳು ಬಂದಾಗ ಅದು ಅದರಲ್ಲಿ ಆ ಪುಸ್ತಕದಲ್ಲಿ ನೋಟ್ ಮಾಡ್ಕೊತೀನಿ. ಅದನ್ನು ನಾನು ಲೆಕ್ಚರ್ಗೆ ಹೋಗುವಾಗ ತಕ್ಷಣ ನನಗೆ ಈ ಮೆಟೀರಿಯಲ್ ಸಿಗುತ್ತೆ. ಅದನ್ನು ಭಾಷಣಕ್ಕೆ ಹೋದಾಗ ಅದ್ರ ಬಗ್ಗೆ ಮಾತಾಡ್ತೀನಿ. ಮೂವತ್ತೊಂದು ಒಂದು ಇಪ್ಪತ್ತೊಂದರಲ್ಲಿ ನಾನು ಒಂದು economic cost of COVID nineteen for India ಇದನ್ನು ನೋಟ್ ಮಾಡಿದ್ದೀನಿ. Weak health care which is patchy, mal distributed and not universal. ಇದು ಎಲ್ಲೆಲ್ಲೋ ಏನೋ ಒಂದು ಕಡೆಗೆ ಎಲೈಟ್ಸ್ಗೆಲ್ಲ ಅನುಕೂಲ ಮಾಡ್ತೀರಿ, ಬೇರೆ ಕಡೆಗೆ ನೀವು ಮಾಡ್ತಾ ಇದ್ದೀರಿ. ಇದು global issue. It affected all the sectors of the economy and played a havoc, played a havoc all over the world. United Nation exposed weaknesses in economies and government and societies are unable to produce basic products like ventilators. Ventilators ಇಲ್ಲದೆ ಎಷ್ಟೋ ಜನ ಸತ್ತೋಗಿದ್ದಾರೆ ವರ್ಲ್ಡಲ್ಲಿ. ಇಂಡಿಯಾದಲ್ಲಿ ಆಗಿದೆ, ಕರ್ನಾಟಕದಲ್ಲಿಯೂ ಆಗಿದೆ. ವೆಂಟಿಲೇಟರ್ ಅನ್ನೋದು ದೊಡ್ಡದೇನೂ ಅಲ್ಲ, ನೀವು ಒಂದು ಏರ್ಪೋರ್ಟ್ ಖರ್ಚು ಮಾಡೋ ದುಡ್ಡಲ್ಲಿ ಕಾಲು ಭಾಗನೂ ಇಲ್ಲ. ಸೊ ಇದು ಬೇಸಿಕ್ ನೀಡ್ಸ್ ಬಗ್ಗೆ ನಾವು ಗಮನ ಕೊಟ್ಟಿಲ್ಲ ಅಂದ್ಕೊಂಡು ಇಲ್ಲಿ ಈ ಪುಸ್ತಕದಲ್ಲಿ ಸಂಬಂಧಪಟ್ಟಂಥ ವಿಷಯದಲ್ಲಿ ನಾನು ಮೆನ್ಷನ್ ಮಾಡ್ಕೊಂಡು ಹೋಗಿದ್ದೀನಿ. ಆಮೇಲೆ ಟ್ವೆಂಟಿ ಫೋರ್ ಒನ್ ಟ್ವೆಂಟಿ ಒನ್ನಲ್ಲಿ United States climate change implication of U S President Joe Biden rejoining the Mars climate agreement. Barack Obama played active role in climate negotiations. Negotiations progressed with his administration engaging in diplomacy. ಆದರೆ ಇವರು ಬಂದ ಮೇಲೆ priority Mars, not climate change. So ಈ ರೀತಿಯಲ್ಲಿ ನಾನು ಒಂದು ಬ್ಯಾಡ್ ಹ್ಯಾಬಿಟು ಗುಡ್ ಹ್ಯಾಬಿಟು ಗೊತ್ತಿಲ್ಲ, ಇದನ್ನು ನಾನು ನೋಟ್ ಮಾಡ್ಕೊತೀನಿ. ಈ ವೆಸ್ಟರ್ನ್ ಘಾಟ್ ಬಗ್ಗೆ ಬಂದು ಅಧ್ಯಯನ ಮಾಡಿದ್ದಾರೆ. ಎಷ್ಟೆಷ್ಟು ಎಕೊಲಾಜಿಕಲಿ ಸೆನ್ಸಿಟಿವ್ ಸ್ಕ್ವೇರ್ ಕಿಲೋಮೀಟರ್ಸ್ ಇದೆ, ಅದನ್ನು ನಾವು ರಕ್ಷಣೆ ಮಾಡಿಲ್ಲ ಅಂತಂದರೆ ವೆಸ್ಟರ್ನ್ ಘಾಟಲ್ಲಿ will increase at geometrical proportion, Mother Earth will take revenge ಅನ್ನೋದನ್ನು ಬರೆದಿದ್ದಾರೆ. ನಾನು ಕೂಡ ಸುಮಾರು ಲೇಖನಗಳಲ್ಲಿ ಬರೆದಿದ್ದೀನಿ. ಇಲ್ಲಿ ಅಂತಾರಾಷ್ಟ್ರೀಯ ಬೇರೆ ಬೇರೆ ರಾಜ್ಯಗಳ ಪಾಲಿಸೀಸು ಕೂಡ ಈ ರೀತಿ ಎಕ್ಸ್ಪ್ಲಾಯಿಟೇಷನ್ ಬಗ್ಗೆನೇ ಒತ್ತು ಕೊಡುತ್ತೆ ಅಂತ ಚರ್ಚೆ ಮಾಡಿದ್ದಾರೆ. ಹಾಗೆ ಈ ಇಂಥ ಇಂಥ ಪುಸ್ತಕಗಳಲ್ಲಿ ಸಾಕಷ್ಟು ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ನಾವು ನೋಡ್ಬೋದು. ನೋಡೋದ್ರ ಜೊತೆಗೆ ನಾನು ಈಗ ಇಲ್ಲಿ ಡಾರ್ಕ್ ಎಕಾಲಜಿ ಅಂತ ಬರೆದಿದ್ದೀನಿ. ಯಾವತ್ತು ನೈನ್ಟೀನ್ ಜನವರಿ ಟ್ವೆಂಟಿ ಫೋರಲ್ಲಿ ಡಾರ್ಕ್ ಎಕಾಲಜಿ. ಏನು ಡಾರ್ಕ್ ಎಕಾಲಜಿ ಅಂದರೆ ಏನು?
ಏನು ಡಾರ್ಕ್ ಎಕಾಲಜಿ ಅಂದರೆ losses of crops due to weeds ಎಷ್ಟು ಅಂದಾಜು ಎಷ್ಟಿರ್ಬೋದು? ಇಲ್ಲ, eleven billion U S dollars. ಹನ್ನೊಂದು ಬಿಲಿಯನ್ ಅಂದರೆ ಎಷ್ಟಪ್ಪ? ಹನ್ ಹನ್ನೊಂದು billion dollars is the losses dark ಎಕಾಲಜಿಯಿಂದ. Losses of the crops due to weeds, ಬರೀ ಕಳೆಯಿಂದ. ಕಳೆ ಅಂದರೆ ನಮ್ಮ ಪ್ರಕಾರವಾಗಿ ಬಯೋಡೈವರ್ಸಿಟಿ ಹಾಳು ಮಾಡೋದಲ್ಲ. ಇನ್ವೇಸಿವ್ ಸ್ಪೀಶೀಸ್ ಬಂದಿದ್ದಾವೆ, ಲಂಟಾನ, ಇಪಟೋರಿಯಂ, ಪಾರ್ಥೀನಿಯಂ, ಇವುಗಳಿಂದ ಆಗ್ತಕ್ಕಂಥ ಲಾಸ್ ಅದು. ತುಂಬೆ, ತುಳಸಿ ಇವನಿಗೆ ವೀಡ್ ಸೈಡ್ ಹೊಡೆದು ಅದರಿಂದ ಲಾಸ್ ಆಗಲಿಲ್ಲ, ಅದರಿಂದ ಪ್ರೊಡಕ್ಷನ್ ಜಾಸ್ತಿ ಆಗಿದೆ, ಕ್ವಾಲಿಟಿ ಇಂಪ್ರೂವ್ ಆಗಿದೆ. ಇದನ್ನು ಅರ್ಥ ಮಾಡ್ಕೊಬೇಕು ಜನ. ಸೊ ಇಲ್ಲಿ that is about one lakh crores ಅಂತ ಅಂದಾಜು. Eleven billion U S dollars ಅಂದರೆ ಒಂದು ಲಕ್ಷ ಕೋಟಿ. Annual value of herbicide used in India is four thousand five hundred crores. ಈ ವೀಡಿಸೈಡ್ನ ಹಾಕಿ ಪಾರ್ಥೀನಿಯಂ ಕಳೆ ತೆಗೆಯೋದು ಬಿಟ್ಟು ನಮ್ಮ ಬಯೋಡೈವರ್ಸಿಟಿನ ಹಾಳು ಮಾಡಿದ್ದೀವಿ. So India hosted five thousand four hundred seventeen four thousand five thousand four hundred seventy seven varieties of India ದೇಶದಲ್ಲಿ. ಇಲ್ಲಿ ಒಂದು ವಿಷಯ ಎಕ್ಸಾಂಪಲ್ ಕೊಡ್ತಿದ್ದೀನಿ. ನಮ್ಮಲ್ಲಿ ಸುಮಾರು ಐದು ಸಾವಿರದ ಐನೂರು ವೆರೈಟಿ ಮಸ್ಟರ್ಡ್ ಸಾಸಿವೆ ಇದೆ. ಇದು ಭಾಳ ಪ್ರಮುಖವಾದಂಥ ಪಾತ್ರ ವಹಿಸ್ತದೆ. ಭಾಳ ಮುಖ್ಯವಾದದ್ದು ಏನಂದರೆ ಈ ವೆರೈಟೀಸ್ ಯಾಕೆ ಯಾಕೆ ಎವಾಲ್ವ್ ಆಯಿತು ಅಂತಂದರೆ, ಒಂದೊಂದು ಬೆಳೆಯಲ್ಲಿ ಕೂಡ ಸಾಸಿವೆ ಬೆಳೆದರೆ ಅಲ್ಲಿ ಒಂದು ದೊಡ್ಡ ಡೆಡ್ಲಿ ರೌಂಡ್ ವರ್ಮ್ಸ್ ಇರುತ್ತೆ. ಇದು ಇದು ಹಾಕಿದ್ರೆ ರೌಂಡ್ ವರ್ಮ್ಸ್ ಅಲ್ಲಿ ಬರ್ತವೆ, ಸತ್ತು ಹೋಗ್ತವೆ. ಸೊ ಹಂಗೆ ಹಾಕ್ಕೊಂಡು ಸಾಸಿವೆ ಬೆಳೆಯಿಂದನೂ ಈ ರೌಂಡ್ ವರ್ಮ್ ಮಿನಿಸ್ ಕಡಿಮೆ ಆಗೋ ಜೊತೆಗೆ ಸ್ಥಳಕ್ಕೆ ಅನುಗುಣವಾಗಿರ್ತಕ್ಕಂಥ ವೆರೈಟಿ ಇದು. ಯಾವುದೋ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಗೋಸ್ಕರವಾಗಿ ಜೆನೆಟಿಕಲಿ ಮಾಡಿಫೈಡ್ ವೆರೈಟಿನ ಕೊಟ್ಟು ಇದನ್ನು ಬೆಳೀರಿ ಅಂತ ಹೇಳ್ತಾರೆ, ಅವನಿಗೆ ಲಾಭ ಆಗುತ್ತೆ. ಅಂದರೆ ಈ ಆ ಜೆನೆಟಿಕಲಿ ಮಾಡಿಫೈಡ್ ಒನ್ ವೆರೈಟಿ ಎಲ್ಲ ಕಡೆಗೂ ಕೂಡ ಬೆಳೆಯೋಕ್ಕಾಗಲ್ಲ ಎಲ್ಲ ಕ್ಲೈಮೇಟಲ್ಲಿ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ನಾನು ನೋಟ್ ಮಾಡ್ತೀನಿ. ಇಲ್ಲೇನು ಹೇಳಿದೆ ಅಂದರೆ, edible oil demand twenty four point six million tons, fifty four fifty four percent met through import, one lakh fifteen thousand crore. Palm oil fifty seven percent palm oil ನಾವು ಇಂಪೋರ್ಟ್ ಮಾಡ್ಕೊತಿದ್ವಿ. ಸೋಯಾಬೀನ್ ಆಯಿಲ್ ಇಪ್ಪತ್ತೆರಡು ಪರ್ಸೆಂಟು, ಸನ್ಫ್ಲವರ್ ಹದಿನೈದು ಪರ್ಸೆಂಟು. ಸೊ ಆ ಸ್ಥಳಕ್ಕೆ ಅನುಗುಣವಾಗಿರ್ತಕ್ಕಂಥ ಸಾಸಿವೆಯನ್ನು ಬೆಳೆಸಿ ಆ oil very very healthy, nutritious. So ಇದ್ರ ಬಗ್ಗೆ ಇಲ್ಲೇ ನೋಟ್ ಮಾಡ್ಕೊಂಡು ಬರ್ಕೊಂಡು ಮಾಡ್ಕೊಂಡಿರ್ತೀನಿ. ಸೊ ಹಾಗೆ ಇಂಥ ವಿಷಯಗಳೆಲ್ಲನೂ ಕೂಡ ಅಲ್ಲಲ್ಲೇ ನೋಟ್ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ ನನಗೆ. ನಾನು ಪ್ರೆಸೆಂಟೇಷನ್ ಕೊಡುವಾಗ ಇದನ್ನು ಸ್ವಲ್ಪ ಗ್ಲಾನ್ಸ್ ಮಾಡಿದ್ರೆ ನನಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಒಂದು ಹ್ಯಾಬಿಟ್ ನನಗೆ. ಇವೆಲ್ಲ ಅಂತ ನೋಟ್ಸ್ಗಳು. ಸೊ ಇದನ್ನು ಒಂದು ಹ್ಯಾಬಿಟ್ ಮಾಡ್ಕೊಬೇಕು ಜನ. ಯಾಕಂದರೆ ನೀವು ಇದನ್ನೆಲ್ಲ ಒಂದೇ ಸರ್ತಿ ಕಂಪೈಲ್ ಮಾಡೋಕ್ಕೂ ಆಗೋದಿಲ್ಲ. ನಿಮಗೆ ಅಥೆಂಟಿಕ್ ಪುಸ್ತಕ ನಿಮ್ಮಲ್ಲಿರುವಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಈ ರೀತಿ ಒಂದು ಸ್ಲಿಪ್ಪಲ್ಲಿ ಬರೆದು ಮಾಡ್ಕೊಂಡಿದ್ರೆ ಗ್ಲಾನ್ಸ್ ಮಾಡಿದ್ರೆ ವಿತಿನ್ ಮಿನಿಟ್ಸ್ನ ಕಂಪ್ಯೂಟರ್ ಥರ ನಮಗೆ ಸಿಗುತ್ತೆ. ಸೊ ಇದು ಒಂದು ನನ್ನ ಒಂದು ಹ್ಯಾಬಿಟ್ಟು. ಸೊ ಹಾಗೆಯೇ ಇದೊಂದು ಪುಸ್ತಕ, ಇದೊಂದು the wild varieties, wild varieties ವೃಕ್ಷಗಳನ್ನು ಎಷ್ಟು ಹಾಳು ಮಾಡಿದ್ದೀವಿ ಅಂದ್ಕೊಂಡು ಬರೆದಿದ್ದಾರೆ. ಬ್ಯೂಟಿಫುಲ್ ಬುಕ್ ಇದು, ತುಂಬ ಬ್ಯೂಟಿಫುಲ್ ಬುಕ್ಕು, ಅಥೆಂಟಿಕ್ ಬುಕ್ ಇದು. ಸರ್ವೆ ಮಾಡಿ ಅದರಲ್ಲಿ India is one of the richest country in tree biodiversity. ಹಿಮಾಲಯದಲ್ಲಿ ಚಿರ್ಪೈನ್, ದೇವದಾರ್, ಬ್ಲೂ ಪೈನ್, ಕೆಳಗಡೆ ಬಂದರೆ ಓಕು, ವ್ಯಾಲೀಸ್ನಲ್ಲಿ ಓಕು, ಆಮೇಲೆ ಮಧ್ಯಪ್ರದೇಶದಲ್ಲಿ ಟೀಕು, ಉತ್ತರ ಪ್ರದೇಶದಲ್ಲಿ ಶೋರಿ ಸಾಲು, ಹೀಗೆ ನಮ್ಮ ದೇಶದ ಉದ್ದಗಲಕ್ಕೂ ನಾವು ನೋಡ್ಕೊಂಡು ಬಂದಾಗ ಸಾವಿರಾರು ವೆರೈಟಿ ವೃಕ್ಷಗಳಿದ್ದಾವೆ. ಆಗಿನ ಸ್ಥಳೀಕರು ಅದನ್ನು ಅಧ್ಯಯನ ಮಾಡಿ ಯಾವ ಮರ ಎಷ್ಟು ಬಳಸ್ಕೊಬೇಕು, ಹೇಗೆ ಬೆಳಿ ಬೆಳೆಸಬೇಕು, ಯಾವ ರೀತಿ ಬಳಸ್ಕೊಬೇಕು, ಮನೆಗೆ ಯಾವ್ದು ಬೇಕು, ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗೆ ಯಾವ್ದು ಬೇಕು, ಸೊ ಆಮೇಲೆ ಎಕಲಾಜಿಕಲ್ ಸರ್ವಿಸಸ್ ಯಾವ್ದು ಬೇಕು, ಇದು ಪ್ರಜ್ಞೆ ಇತ್ತು. ಅದೇ ಟ್ರೆಡಿಷನಲ್ ನಾಲೆಡ್ಜ್. ಸೊ ಈ ಪುಸ್ತಕ ನನಗೆ ತುಂಬಾ ಹೆಲ್ಪ್ ಆಯಿತು. ಯಾಕೆಂದರೆ ಇಲ್ಲಿ ಈ ಗುಂಡು ತೋಪುಗಳನ್ನ ಮಾಡ್ತಿದ್ವಿ, ಗ್ರಾಮ ದೇವತೆಗಳಿರ್ತಿತ್ತು. ಯಾಕೆ ಗುಂಡು ತೋಪನ್ನು ಉಳಿಸ್ಕೊಂಡಿದ್ರು ನಮ್ಮವರು, ಆ ಗ್ರೂಸನ್ನ ಯಾಕೆ ಉಳಿಸ್ಕೊಂಡಿದ್ರು, ಆಮೇಲೆ ಅದನ್ನು ಯಾಕೆ ರಕ್ಷಣೆ ಮಾಡ್ತಿದ್ರು? ಸೊ ಈ ರೀತಿಯಲ್ಲಿ ಇಂಥ ಪುಸ್ತಕಗಳು ಭಾಳಷ್ಟು ಉಪಯೋಗ ಆಗುತ್ತೆ. ಈ ಈ ಈ ಪುಸ್ತಕಗಳು. ಇದೊಂದು ಭಾಳ ಒಳ್ಳೆ ಪುಸ್ತಕ, ನನಗೆ ತುಂಬ ಇಷ್ಟವಾದಂಥ ಪುಸ್ತಕ. ಏನಂತಂದರೆ ಲೆಸನ್ಸ್ ಫ್ರಮ್ ಪ್ಲ್ಯಾಂಟ್ಸ್, ವೃಕ್ಷಗಳು ಗಿಡಗಳಿಂದ ನಾವು ಏನು ಪಾಠ ಕಲಿಬೋದು. ಸೊ ಆ ಪಾಠಗಳು ಕಲಿಯುವಾಗ ನಾನು ಕೆಲವೆಲ್ಲನೂ ಬರ್ಕೊಂಡಿದ್ದೀನಿ. ಇಲ್ಲಿ ಮೂರು ಹತ್ತು ಇಪ್ಪತ್ತೊಂದರಲ್ಲಿ ಇಲ್ಲಿ ಬರ್ಕೊಂಡಿದ್ದೀನಿ, play a role to resist global warming. ಅಲ್ಲಿ ಭೂಮಿನಲ್ಲಿ ಕಾರ್ಬನ್ನ ಶೇಖರ ಮಾಡಿ ಕ್ಯಾ ಕ್ಯಾಪ್ಚರ್ ಮಾಡಿಕೊಂಡು ಲಾಕ್ ಮಾಡ್ತವೆ ಗ್ಲೋಬಲ್ ವಾರ್ಮಿಂಗ್ಗೆ.
Singapore has developed an electrical device that can communi communicate with plants. Jagadish Chandra Bose ಅವರು ಮಾಡಿದರು, ಆಮೇಲೆ ಸುಮಾರು ಜನ ಇದನ್ನು ಮಾಡಿದ್ದಾರೆ. ಇತ್ತೀಚೆಗೆ ಸಿಂಗಪುರ್ನವರು ಒಂದು ಡೆವಲಪ್ ಮಾಡಿದ್ದಾರೆ. Sensory mechanism are very different from those common crops. It needs to be fine tuned to help farmers learn about pest attacks or even damage from the plants themselves. Need to reverse effects of climate change. ಅಂದರೆ ಈ ಪುಸ್ತಕದಲ್ಲಿ ಗಿಡಗಳು ಹೇಗೆ ಮಾತಾಡ್ತವೆ, ಹೇಗೆ ಕಮ್ಯುನಿಕೇಟ್ ಮಾಡ್ಕೊತವೆ, ಯಾವ ಮೀಡಿಯಾದಲ್ಲಿದ್ದಾವೆ ಅನ್ನೋದನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ. ನಾನು ಇದರಲ್ಲಿ ಈ ಥರದಲ್ಲಿ ಸುಮಾರಷ್ಟು ನೋಟ್ಸ್ಗಳು ಮಾಡ್ಕೊತೀನಿ ಅಲ್ಲೇ. ಆವಾಗ ನಮಗೇನಾಗುತ್ತೆ ಅಂದರೆ ಜಸ್ಟಿಫೈ ಮಾಡೋಕ್ಕಾಗುತ್ತೆ. ನಾವು ಈಗ ನಾವೊಂದು ವಿಷಯನ ಮಂಡಿಸಿದಾಗ ಈಗಿನ ಹುಡುಗರು ಭಾಳ ಸ್ಮಾರ್ಟ್ ಇದ್ದಾರೆ, ಸ್ವಲ್ಪ ತಿಳ್ಕೊಂಡಿರ್ತಾರೆ, ಎಲ್ಲೂ ಇಂಟರ್ನೆಟ್ಟಲ್ಲಿ ವಾಟ್ಸಪ್ನಲ್ಲಿ ತಿಳ್ಕೊಂಡಿರ್ತಾರೆ. ಸೊ ನಾನೇನು ಹೇಳೋಕ್ಕೆ ಬಂದೆ ಇಲ್ಲಿ ಅಂದರೆ, ಯಾವುದೇ ಒಬ್ಬ ಎಕ್ಸ್ಪರ್ಟ್ ಅಥವಾ ಒಬ್ಬರು ಈ ವಿಷಯಗಳನ್ನು ಮಂಡನೆ ಮಾಡುವಾಗ ನಾವು ಪ್ರಿಪೇರ್ ಆಗಿ ಹೋಗಬೇಕು. ಅಲ್ಲಿ ಇಲ್ಲಿ ಈಗ ಮಲ್ಲಿಗೆ ಹೂ ಬಗ್ಗೆ ಮಾತಾಡ್ತಿದ್ದೀನಿ ನಾನು, ನೋಟ್ ಮಾಡಿದ್ದೀನಿ. Jasmine might appear white in colour, but they are green for pollinators. ನಮ್ಮ ಕಣ್ಣಿಗೆ ಅದು ಬೆಳ್ಳಗೆ ಕಂಡರೂ ಕೂಡ ಪಾಲಿನೇಟರ್ಸ್ಗೆ ಹಸಿರಾಗಿ ಕಾಣುತ್ತೆ. ಹಾಗೆ ಜಾಲರಿ ಮರ. So bee pollinators have a floral colour preference towards ultraviolet rays. So ಇದನ್ನು ಅಧ್ಯಯನ ಮಾಡಿ ಇಂತಿಂಥ ಪುಸ್ತಕಗಳಲ್ಲಿ ಬರೀತಾರೆ. ಸೊ ನಮ್ಮ ಹುಡುಗರಿಗೆ ಪಿ ಎಚ್ ಡಿ ಥೀಸಿಸ್ ಕೊಡುವಾಗ ನಮ್ಮಲ್ಲಿ ಇರ್ತಕ್ಕಂಥ ಬಯೋಡೈವರ್ಸಿಟಿ ಬಗ್ಗೆ ಗಮನ ಕೊಟ್ಟು ಇಂಥದ್ರಲ್ಲಿ ರಿಸರ್ಚ್ ಮಾಡಿ ಇಂಥ ಒಂದು ಲೆಸನ್ಸ್ ಫ್ರಮ್ ಪ್ಲಾಂಟ್ಸ್ ಏನು ಕಲಿಬೋದು ಅನ್ನೋದ್ರ ಬಗ್ಗೆ ಬಾಟ್ನಿ ಸ್ಟೂಡೆಂಟ್ಸ್ ಆಗಲಿ ಎಕಾಲಜಿ ಸ್ಟೂಡೆಂಟ್ಸ್ ಆಗಲಿ ನಮ್ಮಲ್ಲಿ ದುಡ್ಡು ಕೊಡ್ತಾ ಇಲ್ಲ. ಯಾವುದೋ ಒಂದು ಸಬ್ಜೆಕ್ಟು ಒಂದು ಪಿ ಎಚ್ ಡಿ ಕೊಡಬೇಕು ಅಷ್ಟೇ. ಪಿ ಎಚ್ ಡಿ ಹಾಕಬೇಕು, ಅವ್ನಿಗೊಂದು ಮೇಸ್ಟ್ರ್ ಆಗಬೇಕು, ಲೆಕ್ಚರರ್ ಆಗಬೇಕು, ಹ್ಯಾಂಡ್ಸಮ್ ಒಂದು ಲಕ್ಷ ಎರಡು ಲಕ್ಷ ಸಂಬಳ ಬರಬೇಕು. ಸೊ ಈ ರೀತಿಯಲ್ಲಿ ನಾವು ನಮ್ಮ ಯೂನಿವರ್ಸಿಟಿ ಬಡ್ಜೆಟ್ನ ಮಿಸ್ಯೂಸ್ ಮಾಡ್ತಾಯಿದ್ದೀವಿ. ಸೊ ಇಂಥ ಒಂದು ಸಬ್ಜೆಕ್ಟ್ ವೆರಿ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್. ಯಾಕೆಂದರೆ ನಮ್ಮಲ್ಲಿರುವಂಥ ಬೈ ಬಯೋ ಬಯೋಡೈವರ್ಸಿಟಿ ಎಲ್ಲಿಯೂ ಇಲ್ಲ ಒಂದು. ಎರಡನೇದು ನಮ್ಮಲ್ಲಿರ್ತಕ್ಕಂಥ ಟ್ರೆಡಿಷ್ನಲ್ ನಾಲೆಡ್ಜು ಎಲ್ಲಿ ಇಲ್ಲ.
ನಾವು ಯಾಕೆ ಪೂಜೆ ಮಾಡ್ತೀವಿ, ಯಾಕೆ ಪತ್ರೆಗಳನ್ನ ಹಾಕ್ತೀವಿ, ಯಾಕೆ ಇದನ್ನೆಲ್ಲ ಹಾಕ್ತೀವಿ ಅಂದರೆ ಏನು ಹೇಳೋಕೆ ಬಂದೆ ಅಂದರೆ, ನಮ್ಮಲ್ಲಿ ರಿಚ್ ಟ್ರೆಡಿಷ್ನಲ್ ನಾಲೆಡ್ಜ್ ಇದೆ, ಬಯೋಡೈವರ್ಸಿಟಿ ಇದೆ, ಕ್ಲೈಮೇಟ್ ವೇರಿಯೇಷನ್ ಇದೆ, ಸಾಯಿಲ್ ವೇರಿಯೇಷನ್ ಇದೆ. We can become the world masters in producing such findings and their utility and how the biodiversity, insects, pollinators, butterflies, birds ಹೆಂಗೆ ಇಂಟ್ರ್ಯಾಕ್ಟ್ ಮಾಡಿಕೊಂಡು ಬದುಕ್ತವೆ ಅಂದ್ಕೊಂಡು. ಇದಕ್ಕೆ ಏನು ಹೇಳ್ತಾರೆ ಅಂದರೆ ಸೆನ್ಸ್ science ಅಂತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ sir? Sense science.
Sense science.
ಹಾಂ, S E N
Sense sense ಅಂದ್ರೆ ಸಂವೇದನೆ,
S E N S
ಸಂವೇದನಾ ವಿಜ್ಞಾನ ಅಂತ ಹೇಳೋದು.
ಹಾಂ ಕರೆಕ್ಟ್, ಸಂವೇದನ ವಿಜ್ಞಾನ, ಕರೆಕ್ಟ್ ವರ್ಡ್. ಸೊ ಈ ವಿಜ್ಞಾನ ಕೊರತೆ ಇದೆ ನಮ್ಮ ದೇಶದಲ್ಲಿ. ಸೊ ನಾನು ಇಲ್ಲಿ ಪ್ರತಿಯೊಂದು ಪೇಜಲ್ಲಿ ಕೂಡ ಅಲ್ಲಲ್ಲಿ ಸಂಬಂಧಪಟ್ಟಿದ್ದು ನೋಟ್ಸ್ ಮಾಡ್ಕೊತಾ ಇದ್ದೀನಿ. ಪುಸ್ತಕ ಕೊಂಡ್ಕೊಳ್ಳೋದು ಮುಖ್ಯ ಅಲ್ಲ, ಓದೋದು ಮುಖ್ಯ. ಆಮೇಲೆ ಅದನ್ನು ಮನನ ಮಾಡ್ಕೊಬೇಕು, ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಹೀಗೆ ಇಲ್ಲಿ ಏನು ಬರ್ದಿದ್ದೀನಿ ಅಂದರೆ ವೆರಿ ಇಂಪಾರ್ಟೆಂಟ್ ಬರೆದಿದ್ದೀನಿ. ಏನು? ತುಂಬೆ ಇಲ್ಲಿ ಬರೆದಿದ್ದೀನಿ, ತುಂಬೆ important. It it detoxifies water, flowers kills bacteria and converts water into tirtha. Drona Pushpa ಅಂತ ಸಂಸ್ಕೃತದಲ್ಲಿ ಕರೀತಾರೆ. ಆ್ಯಂಟಿಪೈರೆಟಿಕ್, ಆ್ಯಂಟಿಸೆಪ್ಟಿಕ್. ಈ flower if given with honey for cough and cold, ಇದು ವಾಸಿ ಮಾಡುತ್ತೆ. Leaves extract can be used as a antibacteria. ದೇವರು ಕೊಟ್ಟಿರ್ತಕ್ಕಂಥ ಒಂದು ಮಹಾಪುಷ್ಪ ಇದು, ಇದನ್ನು ಪೂಜೆ ಮಾಡ್ತೀವಿ. ಸೊ ಹೀಗೆ ನಮ್ಮಲ್ಲಿ ಪುಸ್ತಕದ ಜೊತೆಗೆ ನಾವು ಅಧ್ಯಯನ ಮಾಡಿ ಮನನ ಮಾಡಿ ಈ ರೀತಿಯಲ್ಲಿ ಅದನ್ನು ನಾವು ಮಾಡ್ಕೊಳ್ತಕ್ಕಂಥ ಒಂದು ಹ್ಯಾಬಿಟ್ ನನಗೆ. ಇದೆಲ್ಲ ಹಿಂಗೆ ಹಿಂಗೆ ನೋಟ್ ಮಾಡ್ಕೊತೀನಿ, ಹಿಂಗೆ ಏನೇನು ಇಂಪಾರ್ಟೆಂಟು ಹೇಗೆ ಅಂದ್ಕೊಂಡು. ಇದು ಬೇಕಾದರೂ ಅದು ಪುಸ್ತಕ ತೆಗೆದುಕೊಬೋದು, ಓದ್ಬೋದು. ಓದಿ ಅವ್ರಿಗೆ ಅವ್ರಿಗಿರ್ತಕ್ಕಂಥ ಅನುಭವನ ಅಲ್ಲಿ ರೆಕಾರ್ಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದೊಂದು ಮೋಸ್ಟ್ ಬ್ಯೂಟಿಫುಲ್ ಬುಕ್, ನನಗೆ ತುಂಬ ಇಂಪ್ರೆಸ್ ಮಾಡಿದ್ದು. The hidden life of trees, ಅಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ. So hidden life of trees ಇಲ್ಲಿ ಕೂಡ ನಾನು ಭಾಳಷ್ಟು ನೋಟ್ಸ್ಗಳನ್ನು ಮಾಡ್ತೀನಿ ನೋಡಿ ಹಿಂಗೆ. ಸೊ ಈ ಇಲ್ಲಿ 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 ಈ ಡೇಟ್ ಬರೆದು ಇಲ್ಲಿ ಬರೆದಿದ್ದೀನಿ, when we start to think about life history, about everything that goes into getting the tree to the location. ಅಂದರೆ ಹೆಂಗೆ ಬಂದವು ಅವು ಭೂಮಿಗೆ, ಯಾರು ಕೊಟ್ಟರು, ಹೆಂಗೆ ಬೆಳೆದವು, ಐನೂರು ಆರು ವರ್ಷದ ಹೆಂಗೆ ಬೀಜ ಆಯಿತು, ಆ ಆ ಬೀಜದಲ್ಲಿ ಆ ಮರದ ಎಲ್ಲ ಸದ್ಗುಣಗಳನ್ನು ಯಾರು ಕೊಟ್ಟರು, ಇಷ್ಟು ಸಣ್ಣ ಬೀಜದಲ್ಲಿ ಆ ಮರಗಳ ಇದನ್ನು ಕೂಡ ಅಮ್ಮ ಹೇಗೆ ತರ ಅದರಲ್ಲಿ ಸೇರಿಸ್ಕೊಟ್ಲು. ಸೊ ಇಲ್ಲಿ ಇನ್ನೊಂದು ವಿಷಯ ನನಗೆ ತುಂಬಾ ಆಶ್ಚರ್ಯ ಕೊಟ್ಟಿದ್ದು, ದೊಡ್ಡ ದೊಡ್ಡ ವೆಸ್ಟರ್ನ್ ಘಾಟ್ ಅಷ್ಟು ದೊಡ್ಡ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಆರು ಸಾವಿರ ಅಡಿ ಎತ್ತರಕ್ಕೆ ಮರಗಳು ಹೆಂಗೆ ಹೋದವು, ಯಾರು ಬೆಳೆಸಿದ್ರು, ಆ ಮರಗಳೆಷ್ಟು ನಿರ್ದಾಕ್ಷಿಣ್ಯವಾಗಿ ಕಡಿದು ಬುಲ್ಡೋಸ್ ಮಾಡಿ ಮೈನಿಂಗ್ ಮಾಡಿಬಿಡ್ತೀವಿ. ಏನಾದರೂ ಪ್ರಜ್ಞೆ ಬೇಡವೇ ನಮಗೆ? ಅದು ನಾವು ಬೆಳೆಸಿದ್ದಲ್ಲ, ಬೆಟ್ಟದ ಮೇಲೆ ಇದೆ. ಆ ಬೆಟ್ಟನ ಕತ್ತರಿಸಿ ತುಂಡು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಪ್ರಜ್ಞೆ. ಸೊ ಈ ರೀತಿಯಲ್ಲಿ ಇವನ್ನೆಲ್ಲನೂ ಇಲ್ಲಿ ಆ ಮರ ಅಲ್ಲಿ ಇಲ್ಲ ಅಂತಂದರೆ ನದಿಗೆ ಜೀವ ಇಲ್ಲ. ಮರಕ್ಕೂ ಬೆಟ್ಟಕ್ಕೂ ನದಿಗೂ ಒಂದು ಅಂಬ್ಲಿಕಲ್ ಕನೆಕ್ಷನ್ ಇರ್ತದೆ. ಆ ಬೆಟ್ಟ ಇಲ್ಲ ಅಂದರೆ, ಬೆಟ್ಟದ ಮೇಲೆ ಮರ ಇಲ್ಲ ಅಂತಂದರೆ ನದಿ ಇಲ್ಲ. ಇವತ್ತು ಬೆಳಿಗ್ಗೆ ನಾವು ಮಾತಾಡಿದ್ವಲ್ಲ, ದೇವರಾಜ ರೆಡ್ಡಿಯವರು ಅಲ್ಲಿ ನೀರಿಲ್ಲ ಅಂದ್ಕೊಂಡು, ಅಲ್ಲಿ ಬ್ಯೂಟಿಫುಲ್ ಬೆಟ್ಟಗಳಿದ್ದಾವೆ, ಎಲ್ಲ ಬೆತ್ತಲೆ ಮಾಡಿದ್ದಾರೆ. ಎಷ್ಟು ಮೈನಿಂಗ್ ಮಾಡಿದ್ದೀರಿ ಚಿತ್ರದುರ್ಗದಲ್ಲಿ, ಎಷ್ಟು ಮೈನಿಂಗ್ ಮಾಡಿದ್ದೀರಿ ನೀವು? ನೀರಿಲ್ಲ ಅಂದರೆ ಎಲ್ಲಿಂದ ಬರಬೇಕು ನೀರು ನಿಮಗೆ? ಇವತ್ತಿಗೂ ಮೈನಿಂಗ್ ನಡೀತಾ ಇದೆ ಅಲ್ಲಿ. ಸೊ ಹೀಗೆ ಮನುಷ್ಯನ ಕೆಲವೇ ಕೆಲವು ವ್ಯಕ್ತಿಗಳು ದುಡ್ಡು ಮಾಡೋದಕ್ಕೋಸ್ಕರವಾಗಿ ಇಷ್ಟೆಲ್ಲ ಅವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ನೇಚರ್ನ ಬೈತೀವಿ. She has to take a revenge for having. ಇವತ್ತು ಅದನ್ನೇ ಹೇಳಿದೆ, ನೀವು ಇಷ್ಟು ಭೂಮಿನ ಅಗದು ಮಾಡಿ, ಉಂಡು ಮಾಡಿ, ತೂತುಗಳು ಮಾಡಿ, ಮಾಡಬಾರ್ದು ಮಾಡಿ ನೀರು ಕುಡಿತಿದ್ರೆ ನೀವು ಎಲ್ಲಿಂದ ಬರ್ಬೇಕು ಸರ್? ತಪ್ಪು ಯಾರ್ದದು? ಸೊ ಹಾಗೆ ಇಂಥ ಒಂದು ಇನ್ನು ಇದನ್ನ ಯಾಕೆ ಹೇಳೋಕೆ ಬಂದಿದ್ದೀನಿ ಅಂದರೆ, ನಮ್ಮ ಹಿಂದಿನ ಫಿಲಾಸಫಿ ಇದೆಯಲ್ಲ, ನಿಸರ್ಗನ ವರ್ಷಿಪ್ ಮಾಡಬೇಕು ಅನ್ನೋದು ಪುಸ್ತಕಗಳಲ್ಲಿ ಸೈನ್ಸಾಗಿ ಬಂದಿದೆ ಇವತ್ತು. ಇವಾಗಲಾದರೂ ಕೂಡ ಬದಲಾವಣೆ ಮಾಡಿ, ಅದೇನೋ ಪುರಾಣ ಬೇಕಾಗಲ್ಲ ನಮಗೆ, ಕಂದಾಚಾರ ಅದೆಲ್ಲ ಗೊಡ್ಡು ಮಾತುಗಳು, ಆ ಮಾತುಗಳು, ಈ ಮಾತುಗಳು, ವಿಜ್ಞಾನ.
ಸೊ ಹಿಂಗೆ ನಾವು ಇಂಥ ಪುಸ್ತಕಗಳೆಲ್ಲನೂ ಕೂಡ ಒಂದು ಓದು ಒಂದು ಅಭ್ಯಾಸ ನನಗೆ ಇದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸ್ಥಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.